ವೀರ ಕನ್ನಡಿಗರಿಗೆಲ್ಲ ನಮಸ್ಕಾರಗಳು. ರೈತ ಬಾಂಧವರೇ, ಪ್ರತಿಯೊಬ್ಬ ರೈತರಿಗೂ ಉತ್ತಮ ಬೆಳೆಯನ್ನು ಬೆಳಿಬೇಕು, ಕೈತುಂಬ ಹಣವನ್ನು ಗಳಿಸಬೇಕು ಅಂತ ಆಸೆ ಇರುತ್ತೆ. ಆದರೆ ಈ ಒಂದು ಪಯಣದಲ್ಲಿ ಅನೇಕ ರೈತರು ಕೈ ಸುಟ್ಟುಕೊಳ್ಳುವ ಸಂಭವ ಜಾಸ್ತಿ ಇರುತ್ತೆ. ಹೀಗಾಗಿ ಅನೇಕ ರೈತರು ಕೃಷಿಯನ್ನೇ ಮಧ್ಯದಲ್ಲಿ ನಿಲ್ಲಿಸುವ ಸಾಧ್ಯತೆ ಇರುತ್ತೆ. ಆದರೆ ಇವತ್ತು ನಮ್ಮೊಂದಿಗೆ ರಾಜೇಂದ್ರ ಕುಡ್ಚಿಯವರು ಇದ್ದಾರೆ. ಅವರು ತಮ್ಮ ಜಮೀನಿನಲ್ಲಿ ಆಗಾಗ ಹೊಸ ಹೊಸ ಪ್ರಯತ್ನಗಳನ್ನು, ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಈಗ ಅವರು ಒಂದು ಕಬ್ಬಿನ ಹೊಸ ತಳಿಯಾದಂಥ SNK 13374 ಇದನ್ನು ನಿರಂತರವಾಗಿ 2 ವರ್ಷದಿಂದ ಬೆಳೀತಾ ಇದ್ದಾರೆ. ಈಗ ಅವರು ಮತ್ತೆ ಪ್ಲಾಂಟೇಶನನ್ನು ರೆಡಿ ಮಾಡಿದ್ದಾರೆ. ರೈತರಿಗೆ ಮುಂದೆ ಅದು ಬೀಜವಾಗಿ ಕೊಡಲು ಸಹಿತ ಅವರು ನಿರ್ಧರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಉತ್ಕೃಷ್ಟವಾದಂತಹ ಬೀಜನ್ನು ಬೆಳೆಯುವುದರೊಂದಿಗೆ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುವ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಅವರನ್ನು ಈಗ ಮಾತನಾಡಿಸುವ ಒಂದು ಪ್ರಯತ್ನವನ್ನು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ನನ್ನ ಆತ್ಮೀಯ ರೈತ ಮಿತ್ರರೇ, ನನ್ನ ಹೆಸರು ರಾಜೇಂದ್ರ ದಿನ್ನಪ್ಪ ಕುಡ್ಚೆ. ಕಾಗವಾಡ ತಾಲೂಕಾ ಉಗಾರ್ ಬುದ್ರುಕ್ ಪರಮೇಶ್ವರವಾಡಿಯಲ್ಲಿ ನಮಗೆ ಇದು ಒಂದು ತೋಟ. ಈ ಕಬ್ಬಿನ ತಳಿ ಹೆಸರು SNK 13374 ಅಂತ. ಇದು ಎರಡನೇ ಕೊಳೆ ಬೆಳೆ ಆಗಿರೋದರಿಂದ ಇದಕ್ಕೆ ಸುಮಾರು ಈಗ 2 ತಿಂಗಳು 20 ದಿವಸ ಆಗಿದೆ. ಈ ಕಡೆ ಮಾಡಿದ್ದು ಇದು 2 ತಿಂಗಳು ಒಂದು 20 ದಿವಸ ಲವಣಿ ಮಾಡಿದ್ದೇವೆ.
ಈ ಕಡೆ ಇದು ಹೊಸ ನಾಟಿ ಇದೆ. ನನ್ನ ಈ ಬಲಭಾಗಕ್ಕೆ ಇದಾಗಲೇ ಕಟಾವಾಗಿ ಎರಡನೇ ಬೆಳೆ ಇದೆ. ಭಾಳ ತುಂಬ ಉತ್ಕೃಷ್ಟವಾಗಿ ಇವರು ಕೂಳೆ ಬೆಳೆಯನ್ನು ನಿರ್ವಹಣೆ ಮಾಡಿದ್ದಾರೆ. ಎಲ್ಲಿ ಅನಿಸಲ್ಲ ಇದು ಎರಡನೇ ಬೆಳೆ ಅಂತ, ಅಷ್ಟೊಂದು ಉತ್ಕೃಷ್ಟ ಮಟ್ಟದಲ್ಲಿ ಇವರೇನು ಈ ವರ್ಷನೇ ನಾಟಿ ಮಾಡಿದಂಗಿದೆ. ಅಂದರೆ 6 ತಿಂಗಳು
ಲಾವಣಿಕ್ಕಿಂತ ಕೊಳೆ ಬೆಳೆ ಚೆನ್ನಾಗಿ ಬರುತ್ತೆ ಸರ್. ಇದು ಇದರಲ್ಲಿ ಜಾಸ್ತಿ ಕಬ್ಬಿನ ಸಂಖ್ಯೆಗಳು ಜಾಸ್ತಿ ಇರೋದ್ರಿಂದ ನಾವೇನು ರೂಟ್ ಪ್ಲಾಂಟೇಶನ್ ಮಾಡಿರ್ತೀವಲ್ಲ ಲಾವಣಿ ಅದಕ್ಕಿಂತ ಕೊಳೆ ಬೆಳೆಯಲ್ಲಿ ಚೆನ್ನಾಗಿ ಬರುತ್ತೆ.
ಕೂಳೆ ಬೆಳೆ ಚೆನ್ನಾಗಿ ಬರುತ್ತೆ ಅಂತೀರಾ? ಹಾಂ,
ಇದು ಜಾಸ್ತಿ ಕಬ್ಬಿನ ಸಂಖ್ಯೆ ಹೆಚ್ಚು ಪ್ರಮಾಣ ಬರುತ್ತದೆ.
ಇಲ್ಲ ಇಲ್ಲ ನಿಲ್ಲ ನಿಲ್ಲ ಆಗಿಲ್ಲ, ಖಂಡಿತ ಆಗಿತ್ತು ಆಗಿತ್ತು. ಹಾಂ ಹೇಳಿ ಸರ್, ಇದು ಹೇಗೆ ನಿರ್ವಹಣೆ ಮಾಡಬೇಕು ಕೂಳೆ ಬೆಳೆಯನ್ನು?
ಇದು ನಾವು ಒಂದು 8.5 ತಿಂಗಳಿಗೆ ಕಟಾವು ಮಾಡಿಸ್ತೀವಿ ಸರ್. ಇದು ಕೊಳೆ ಬೆಳೆ,
ಹಾಂ, ಕೂಳೆ ಬೆಳೆ ಎರಡನೇ ಬೆಳೆ.
ಇದು ಎರಡನೇ ಬೆಳೆ. ಇದು ಒಂದು ನಾನು ಸುಮಾರು ಒಂದು ಸ್ವಲ್ಪ ಒಂದು 6 ಗುಂಟೆ ಹಚ್ಚಿದ್ದೆ. ಇದರಲ್ಲಿ 13 ಟನ್ನು ಒಂದು 3-4 ಕ್ವಿಂಟಲ್ ಅಷ್ಟು ನಂದು ಕಬ್ಬು ವೇಟ್ ಬಂತು.
ಹಾಂ,
ಆದರೆ ಇದಕ್ಕೆ ನಾವು ಒಂದು ಸಣ್ಣ ಒಂದು ತಪ್ಪೇನಂದರೆ ನಾವು 3 ಫೂಟು ಸಾಲಿನ ಸಾಲಿಗೆ 3 ಫೂಟು ಅಂತರ ಮಾಡಿದ್ದೀವಿ ಸರ್.
ಹ್ಞೂ,
ಆ್ಯಕ್ಚುಲಿ ಇದು ಒಂದು ಸಾಲಿನ ಸಾಲಿಗೆ 4 ಫೂಟು, ಕಣ್ಣಿನಿಂದ ಕಣ್ಣಿಗೆ 8
ಈಗ ಹೊಸ ಪದ್ಧತಿ, ಸ್ವಲ್ಪ ಪದ್ಧತಿಯನ್ನು ಬದಲು ಮಾಡ್ಕೊಂಡಿದ್ದೀರಾ. ಈ ಸಾರಿ ನೀವು ಸಾಲಿನಿಂದ ಸಾಲಿಗೆ 4 ಅಡಿ ಇಟ್ಕೊಂಡಿದ್ದೀರಾ.
4 ಅಡಿ.
ಸೊ ಇಲ್ಲಿ ಗೊತ್ತಾಗುತ್ತೆ. ಈಗ ನಾಟಿ ಮಾಡಿ ಎಷ್ಟು ದಿವಸ ಆಯ್ತು ಸರ್ ಇದು?
ಇದು 2 ತಿಂಗಳ 20 ದಿವಸ ಆಯ್ತು ಸರ್. ಇದು
2 ತಿಂಗಳು 20 ದಿವಸ ಆಯಿತು.
ಕಬ್ಬಿನ ತಳಿ ಹೆಸರು SNK
SN 13374.
13374. So ತುಂಬ ಚೆನ್ನಾಗಿ ಈ ಒಂದು ಬೆಳೆ ಬರ್ತಾ ಇದೆ. ಈಗ ಇದನ್ನ ನೀವು ಬೀಜಕ್ಕಂತಾನೆ ಕೊಡ್ತೀರಾ?
ಹೌದು, ನಾವು ಇನ್ನು ಬರುವ ಇಂಥ 2024 ಆಗಸ್ಟ್ ತಿಂಗಳಲ್ಲಿ ನಾವು ಇದನ್ನು ರೈತರಿಗೆ ಬೀಜಕ್ಕೆ ಕೊಡುವ ವಿಚಾರದಲ್ಲಿದ್ದೇವೆ.
ಇನ್ನು ಅಂದರೆ ಎಷ್ಟು ತಿಂಗಳಿಗೆ ಕೊಡ್ತೀರಾ ಬೀಜಕ್ಕಿದು?
ಸುಮಾರು ಈಗ 2, 2, 2 ತಿಂಗಳಾಯಿತು, ಇನ್ನೂ ಒಂದು 5.5 ತಿಂಗಳಷ್ಟೇ.
ಇನ್ನು 5.5 ತಿಂಗಳಲ್ಲಿ ಇದು ಬೀಜಕ್ಕೆ ಸಿದ್ಧವಾಗಲಿದೆ.
ಹಾಂ, ಆಗಸ್ಟ್ನಲ್ಲಿ ಚೆನ್ನಾಗಿ ಕೊಡಲಿಕ್ಕೆ ಬರುತ್ತೆ. ಯಾಕಂದರೆ ಕಣ್ಣು ಕಬ್ಬು ಎಳೆಯಾಗಿರೋದ್ರಿಂದ ಕಬ್ಬು ನಾಟಿಗೆ ಉತ್ತಮವಾಗಿರುತ್ತೆ ಸರ್.
ಹಾಂ ಹಾಂ ರೈತರೆಲ್ಲ ಗಮನಿಸ್ಬೋದು, ಇಲ್ಲಿ
ಇದು ಕಬ್ಬಿನ ಸಂಖ್ಯೆ ನೋಡಿ ಸರ್, ಚೆನ್ನಾಗಿದೆ.
ಕಬ್ಬಿನ ಸಂಖ್ಯೆ
ಇನ್ನೂ ಬರುತ್ತೆ ಸರ್, ಅದು ಇನ್ನೂ ಬರುತ್ತೆ
ತುಂಬ
ನೋಡಿ. ಒಂದು ಕಣ್ಣಿಂದ ಮಾಡಿ, ಒಂದೇ ಕಣ್ಣಿಂದ ಮಾಡಿದೈತಿ ಸರ್ ನಾನಿದು.
ಚೆನ್ನಾಗಿದೆ.
ಒಂದು ಕಣ್ಣು ಮಾಡಿ, ಒಂದು ಕಣ್ಣಿಂದ ಒಂದು ಕಣ್ಣಿಗೆ ಅಂತರ 8 ಇಂಚು ಸರ್ ಮಾತ್ರ, 8 ಇಂಚು.
ಓಯ್, 8 ಇಂಚು ಇರಬೇಕು.
ಹೌದು,
ಹಾಂ ಹಾಂ ಹಾಂ
ಇದು 4-5 ಬೆಳೆವರೆಗೆ ನಾವು ಕಾಯ್ಬೋದು. ಕೊಳೆ ಬೆಳೆ ಅಂತೂ ಎಕ್ದಮ್ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ ಅದರಲ್ಲಿ. ಈ 2 ಸಲ ನಾವು ಎತ್ತುಗಳಿಂದ ಸ್ವಲ್ಪ ಸಾಲಿನಲ್ಲಿ ಬದು ಇರುತ್ತಲ್ಲ, ಅದನ್ನು ಕೂಟಿ ಟೈಪ್ ಹೊಡೆದು ನಾವು ಮಣ್ಣನ್ನು ಸ್ವಲ್ಪ ಗಡ್ಡಿಗೆ ಬರುವಾಗೆ ಮಣ್ಣು ಹಾಕಿಸಿದ್ದೇವೆ.
ಹ್ಞೂ
ಯಾಕಂದ್ರೆ ಸ್ವಲ್ಪ ಅಲ್ಲಿ ಸಪೋರ್ಟ್ ಆಗುತ್ತೆ, ಮತ್ತಷ್ಟು ಮರಿಗಳು ಜಾಸ್ತಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಅದಕ್ಕೆ
ನೋಡಿ, ಇವರು ನೀರನ್ನು ಸಹಿತ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾರೆ. ಸುಮ್ಮನೆ ಹಾಗೆ ಹಾಚಿ ಹೋಗಲ್ಲ.
ಸರ್ ಮಣ್ಣು ಕೊರೆದ ಹೋಗದಂತೆ ನಾವು ಸಣ್ಣಾಗಿ ಹಾಕಬೇಕು ಸರ್ ಅಷ್ಟೇ.
ಸ್ವತಃ ತಾವೇ ಮುಂದೆ ನಿಂತು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಯಿಸಲಾಗತ್ತೆ.
ನೋಡಿ ಸರ್, ಈ ಇದರಲ್ಲಿ ಸುಮಾರು ನೀವು ಎಣಿಸಿ ನೋಡ್ಬೋದು ಸರ್, ಇವಾಗ ಎಷ್ಟಿದೆ ಅಂತ ನೋಡಿ ಸರ್. ಇದು 1 2 3 4 5 6 7 8, ಇದು 9 10 11 12 13 14.
ನೋಡಿ, ಒಂದು ಕಣ್ಣು ಹಾಕಿದರೆ, ಅಂದರೆ ಒಂದು ಕಣ್ಣಿನ ಒಂದು ಬೀಜ ಹಾಕಿದರೆ ಇಲ್ಲಿ ಒಂದು ಕಬ್ಬದು ಸುಮಾರು 15 ಸಸಿಗಳು ಅಲ್ಲಿ ಹುಟ್ಟಿ ಬರ್ತವೆ.
ಒಂದೇ ಕಣ್ಣು, ಒಂದು ಕಣ್ಣು.
ಸೊ ಅಂದರೆ ಇಲ್ಲಿ ಆ SNK 13374ರ ಒಂದು ವೆರೈಟಿ ಏನಿದೆಲ್ಲ ಅದರ ಒಂದು ಉತ್ಕೃಷ್ಟತೆಯನ್ನು ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಥರ ಇದೇ ಥರ ನೋಡಿ, ಒಂದೇ ಒಂದು ಕಣ್ಣನ್ನು ಅವ್ರು ನಾಟಿ ಮಾಡಿರ್ತಾರೆ.
ಇದರಲ್ಲಿ 1 2 3 4 5 6 7 ಇನ್ನೂ ಬರ್ತಾ ಇದೆ ಸರ್.
ಅದರಲ್ಲಿ ಎಷ್ಟೊಂದು ಮರಿಗಳು ಅಂದರೆ ಸಸಿಗಳು ಹುಟ್ಕೊಂಡಿದ್ದಾವೆ.
ಇದು ಇದಕ್ಕೆ ಮಣ್ಣು ಹಾಕಿದರೆ, ಬದು ಹಾಕಿದರೆ ಮತ್ತಷ್ಟು ಅದರಲ್ಲಿ ಮರಿಗಳು ಜಾಸ್ತಿ ಸಂಖ್ಯೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ಥರದ ರೋಗ ಅಂತೂ ಇಲ್ಲ. ಅದು ನಾವು 86032 ಅಂತೇಳಿ ಆ ಕಬ್ಬಿಗೆ ಬಿಳಿ ಉಣ್ಣಿ ರೋಗ ಬರುತ್ತೆ, ಅದು ಬರಲ್ಲ.
ಹ್ಞೂ
ಆಮೇಲೆ 0265 ಅದಕ್ಕೂ ತಾಂಬೀರ್ ರೋಗ ಅಂತ ಭಂಡಾರ ರೋಗ ಅಂತೂ ಕೆಂಪು ರೋಗ ಬರುತ್ತೆ, ಅದು ಬರಲ್ಲ.
ಹ್ಞೂ ಹ್ಞೂ ಒಂದು ಎಕರೆಗೆ ಏನು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ಯಾವುದೇ ರೋಗ ಇಲ್ಲ ಇದಕ್ಕೆ. ಇದು ಕನಿಷ್ಠ ಪಕ್ಷ ಒಂದು 85.
ಹ್ಞೂ
ಯಾಕಂದ್ರೆ ನಾನು ಈಗ ಆಲ್ರೆಡಿ ನಾನು ಇವಾಗ ಒಂದು ಅಷ್ಟು
85 ಟನ್ನನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಚೆನ್ನಾಗಿ ಅದರ ಆರೈಕೆ ಮಾಡಿದರೆ.
ಸೊ ಕಳೆಯನ್ನು ಸಹಿತ ನಿರ್ವಹಣೆ ಮಾಡಬೇಕಾಗುತ್ತೆ. ಸುಮ್ಮನೆ ನಾಟಿ ಮಾಡಿ ಹಾಗೆ ಬಿಟ್ಟರೆ ಏನು ಪ್ರಯೋಜನ ಇಲ್ಲ.
ಕಳೆ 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 ಬರಲ್ಲ, ಕಳೆ ಒಟ್ಟೆ ಒಟ್ಟೆ ಬರೋದು ಸರ್ ಇದು. ನೋಡಿ, ಒಂದು ಸ್ವಲ್ಪ ಎಲ್ಲಿ ನಿಮ್ಗೆ ಕಳೆ ಕಾಣ್ತದೆ
ಇವ್ರ ಜಮೀನಲ್ಲಿ ನೋಡಿದ್ರೆ ಯಾವುದೇ ಕಳೆಯನ್ನು ನಾವು ಗಮನಿಸಲಿಕ್ಕೆ ಆಗಲ್ಲ, ಅಷ್ಟೊಂದು ನೀಟಾಗಿ ಇವರು ಈ ಒಂದು ಬೆಳೆಯನ್ನು ನಿರ್ವಹಣೆ ಮಾಡಿದ್ದಾರೆ. ಸೊ ಎಲ್ಲ ರೈತರ ಬಾಂಧವರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ನೀವು ಎಷ್ಟು ಬೆಳೆಯನ್ನು ಆರೈಕೆ ಮಾಡ್ತೀರಾ ಅಷ್ಟೇ ಉತ್ಕೃಷ್ಟದ ನಾವು ಒಂದು ಫಲಿತಾಂಶವನ್ನು, ಲಾಭವನ್ನು ನಿರೀಕ್ಷಿಸ್ಬೋದು.
ನೋಡಿ. ಒಳಗಡೆ ಬಂದರೆ ಸಾಲು ಯಾವ ರೀತಿ ಚೆನ್ನಾಗಿ ಕಾಣುತ್ತೆ ನೋಡಿ ಸರ್. ಇದು
ಇಲ್ಲಿ ಗಮನಿಸ್ಬೋದು, ಇವರು ಸಾಲಿಂದ ಸಾಲಕ್ಕೆ 4 ಅಡಿ ಅಂತರವನ್ನು ಇಟ್ಕೊಂಡಿದ್ದಾರೆ.
ಸಾಲಿಂದ ಯಾವ ಅಂತರ ಎಷ್ಟಿದೆ. ಇನ್ನೂ ಹೊಡಿತಾ ಇದೆ ಕಬ್ಬು, ಇನ್ನೂ ಮರಿ ಬರ್ತಾ ಟೆಲ್ಲರ್ಸ್ ಬರ್ತಾ ಇದೆ.
ಒಂದು ವೇಳೆ ಏನಾದರೂ ಮಧ್ಯೆ ಮಧ್ಯೆ ನಿಮಗೆ ಗ್ಯಾಪ್, ನಾಟಿ ಮಾಡಿದ ನಂತರ ಗ್ಯಾಪ್ ಕಂಡು ಬಂದರೆ ತಕ್ಷಣವೇ ಅದನ್ನು ಭರ್ತಿ ಮಾಡುವ ಕೆಲಸವನ್ನು ಮಾಡಿದಲ್ಲಿ ಒಂದು ಉತ್ಕೃಷ್ಟವಾದಂತಹ ಬೆಳೆಯನ್ನು ನಾವು ಅಪೇಕ್ಷಿಸಬಹುದು, ನಿರೀಕ್ಷಿತ ಮಟ್ಟದ ಲಾಭವನ್ನು ಪಡೆದುಕೊಳ್ಬಹುದು. ಸೊ ಇಲ್ಲಿ ಇದು ಉಗಾರ್ ಬುದ್ರುಕ್ ಗ್ರಾಮ, ಅಲ್ಲಿ ಒಂದು ರೈತರಾದಂತಹ ರಾಜೇಂದ್ರ ಕುಡ್ಚೆಯವರು ಈ ಒಂದು SNK 13374 ಬೆಳೆಯನ್ನು ಬೆಳೆಯುವ ಪ್ರಯತ್ನವನ್ನು ಮಾಡಿದ್ದಾರೆ.
ಬೆಳಗಾವಿ ಜಿಲ್ಲೆ
ಇಲ್ಲಿ ಗಮನಿಸ್ಬೋದು, ಸುತ್ತಮುತ್ತಲು ಇತ್ತೀಚೆಗೆ ಎಲ್ಲ ರೈತರು ಆಲ್ಮೋಸ್ಟು ಈ ಬೆಳೆಯನ್ನು ಒಂದು ಪ್ರೆಫರ್ ಮಾಡ್ತಾ ಇದ್ದಾರೆ.
ಅಲ್ಲಿ ಅಲ್ಲಿಗೆ ನಾವು ಚೇಂಬರ್ಸ್ ಹಾಕ್ಸ್ಕೊಂಡಿವಿ ಸರ್. ಇದನ್ನು ಅಲ್ಲಿಂದ ಅಷ್ಟೇ ನೀರು ಊರಿನಿಂದ ಬಂದು ಮಣ್ಣೆಲ್ಲ ಕೊರೆದು ಹೋಗಬಾರ್ದು. ಅದಕ್ಕೆ ಅಲ್ಲಲ್ಲಿ ನಮಗೂ ಬೇಕಂತ ನಾವು ಹಾಲ್ಸ್ ಕುಣಿಸ್ಕೊಂಡಿದ್ದೀವಿ. ಅಲ್ಲಿ ಬೇಕಷ್ಟು ನಾವು ಇದರಿಂದ ನಾವು ಹೆಚ್ಚು ಕಡಿಮೆ ನೀರು ಮಾಡ್ಬೋದು ನೋಡಿ ಸರ್. ಇವಾಗ ಇದಷ್ಟು ಮಾಡಿಬಿಟ್ರೆ ನಮಗೆ ಚೆನ್ನಾಗಿ ಮತ್ತಷ್ಟು ನೀರು ಬರುತ್ತೆ. ಇದು ಅಡ್ಜಸ್ಟ್ಮೆಂಟ್ ಇದೆ. ಇದು ಬೇಕಂದರೆ ಮತ್ತೆ ಮೇಲೆ ಬೇರೆ ಹಾಲಿಗೆ ಹೋಗುತ್ತೆ ನೋಡಿ. ನಾನು ಅಡ್ಜಸ್ಟ್ ಮಾಡಿದೆ ಇವಾಗ ಇಷ್ಟೇ. ಈ ಥರ ಒಂದು 6 ಹಾಲ್ಸ್ ಇದೆ ಸರ್. ಇದು ಈ ರೀತಿ ನೀರು ಬರುತ್ತೆ. ನಾವು ಬೇಕಾದ್ರೆ ಸ್ಪ್ರೇ ಅಥವಾ ಡ್ರಿಂಚಿಂಗ್ಗೆ ನಾವು ಈ ರೀತಿ ನೀರನ್ನು ರಿಸರ್ವ್ ಮಾಡಿ ಇಟ್ಕೊಳ್ತೀವಿ ಸ್ಟಾಕು. ಯಾಕಂದರೆ
ಅಲ್ಲೆಲ್ಲಿ ಈ ಥರ ಡ್ರಮ್ಸ್ ಇಟ್ಟಿದ್ದಾರೆ. ಯಾವತ್ತಾದರೂ ಔಷಧಿಯನ್ನು ಸಿಂಪಡಣೆ ಮಾಡಬೇಕಾದ್ರೆ ನೀರಿಗಾಗಿ ಪರದಾಡಬಾರ್ದು.
ಸ್ಪ್ರೇ ಆಗಲಿ ಡ್ರೆಂಚಿಂಗ್ ಆಗಲಿ
ಈ ರೀತಿ ಅಲ್ಲಲ್ಲಿ ನೀರನ್ನು ರಿಸರ್ವ್ ಮಾಡಿಟ್ಟಿದ್ದಾರೆ.
ಅದಕ್ಕೆ ನಾವು ರಿಸರ್ವ್ ಇಟ್ಟಿದ್ದೀವಿ ನೀರು.
ಬೇಸಿಗೆ ಇರೋದ್ರಿಂದ ಈ ಸುಡು ಬಿಸಿಲಿನಲ್ಲೇ ಸಹಿತ ಈ ಬೆಳೆಯನ್ನು ತಾವು ಗಮನಿಸ್ಬೋದು, ಎಷ್ಟೊಂದು ಹಚ್ಚು ಹಸಿರಾಗಿ ಎದ್ದು ನಿಂತಿದೆ ಅಂತ.
ನೋಡಿ ಇವಾಗ ಸರ್, ನಿಧಾನವಾಗಿ ನೀರು ಹೋಗೋದ್ರೆ ಮಣ್ಣದು ಕೊರಕಲು ಆಗೋಲ್ಲ.
ಈಗ ಇದನ್ನ ನೀವು ಆಗಸ್ಟ್ ತಿಂಗಳಲ್ಲಿ
ಆಗಸ್ಟ್ ತಿಂಗಳಲ್ಲಿ ಇದು ನಾವು ಬೀಜಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್,
2024 ಆಗಸ್ಟ್ ನಂತರ ಯಾರಾದರೂ ಈ ಬೀಜವನ್ನು ಬಯಸಿದರೆ ಇವರನ್ನು ಖಂಡಿತವಾಗಿ ಸಂಪರ್ಕಿಸ್ಬೋದು.
ಆಗಸ್ಟ್.
ಹೇಳಿ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೋಡಿ ನನ್ನ ರೈತ ಮಿತ್ರರೇ, ನನ್ನ ಮೊಬೈಲ್ ನಂಬರ್ 96
96 11 72 61 08.
11 72 61 08.
ಸೊ ಇವರನ್ನು ಸಂಪರ್ಕಿಸ್ಬೋದು.
ಯಾಕಂದರೆ ಸುಮಾರು 8 ತಿಂಗಳು ಬೆಳೆಯಿರೋದ್ರಿಂದ ನಾಟಿ ಮಾಡಲಿಕ್ಕೆ ಅತಿ ಉತ್ತಮವಾದಂಥ ಕಣ್ಣುಗಳು, ಯಾವುದೇ ಥರದ ಗ್ಯಾಪ್ ಆಗಲ್ಲ. 8 ತಿಂಗಳು ಬೆಳೆಯೋದು ಅದು ಎಳೆಕಾಗಿರುತ್ತದೆ, ಎಲ್ಲವೂ ಅದು ನಾಟಿ ಮೇಲ್ಗಡೆ ಬರುತ್ತೆ, ಏನೂ ತೊಂದರೆ ಇಲ್ಲ.